ಪತ್ರಿಕಾ ಮಾಧ್ಯಮದ ಸ್ನೇಹಿತರುಗಳೇ, ನಾನು ಮಲಿಯೂರು ಡಿ ಶಂಕರ್ ಅಂತೇಳಿ ತಾಲೂಕು ಡಾಕ್ಟರ್ ಬಾಬು ಜಗಜೀವನರಾಮ್ ಜನಕಲ್ಯಾಣ ಸಂಘದ ಅಧ್ಯಕ್ಷರು, ಹಾಗೆಯೇ ಅಲಗೈಮುಂಡಿ ಶಂಕರ್ ಅಂತೇಳಿ ನಮ್ಮ ಬಲಭಾಗದಲ್ಲಿರ್ತಕ್ಕಂಥವ್ರು, ಅವರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎನ್ ಮೂರ್ತಿ ಸ್ಥಾಪಿತ ಬಣದ ಜಿಲ್ಲಾಧ್ಯಕ್ಷರು, ನಮ್ಮ ಪಕ್ಕದಲ್ಲಿರ್ತಕ್ಕಂಥವ್ರು ಪುರಸಭೆ ಸದಸ್ಯರು ಶಿವಣ್ಣ, ಬನ್ನೂರು ಶಿವಣ್ಣ ಅಂತೇಳಿ ಪುರಸಭೆ ಸದಸ್ಯರು, ಮತ್ತು ತಾಲೂಕು ನಮ್ಮ ಜಗಜೀವನರಾಮ್ ಜನಕಲ್ಯಾಣ ಸಂಘದ ಪ್ರಧಾನ ಕಾರ್ಯದರ್ಶಿಗಳು ಅವರು, ಹಾಗೆಯೇ ನಮ್ಮ ನಿರ್ದೇಶಕರಾದಂಥ ಕೇತಳ್ಳಿ ಲಿಂಗರಾಜ್ ಅವರು, ಹಾಗೂ ಮತ್ತೊಬ್ಬರು ನಿರ್ದೇಶಕರು, ತಾಲೂಕು ನಿರ್ದೇಶಕರಾದಂಥ ರವಿ ಅವರು, ಬನ್ನೂರು ರವಿ ಅವರು. ಈ ದಿನ ಇಲ್ಲಿ ಒಂದು ನಾವು ಒಂದು ಪತ್ರಿಕಾಗೋಷ್ಠಿ ಪ್ರಾರಂಭ ಮಾಡ್ತಾ ಇರೋ ಉದ್ದೇಶ ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ಸ್ವಾಗತವನ್ನು ಕೋರ್ತಾ, ಈ ದಿನ ನಾವಿಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಾ ಇರೋ ಉದ್ದೇಶ ಇಷ್ಟೇ. ಸುಮಾರು 90 ವರ್ಷಗಳ, ಸತತ 90 ವರ್ಷಗಳ ಹಿಂದೆ ಬನ್ನೂರು ಸುಭಾಷ್ ನಗರ ಆದಿಜಾಂಬವ ಸಮಾಜದವ್ರಿಗೆ ಬನ್ನೂರಿನ ಕಾವೇರಿ ನದಿ ತೀರದ ಪಕ್ಕ ಸ್ಮಶಾನವನ್ನು ಮಂಜೂರು ಮಾಡಿದ್ರು. ಬರೀ ಸ್ಮಶಾನ ಮಂಜೂರು ಮಾಡಿದ್ದಾರೆ, ಸ್ಮಶಾನಕ್ಕೆ ಹೆಣ ಹೊತ್ಕೊಂಡು ಹೋಗೋಕ್ಕೆ ಒಂದು ಅಡಿ ಜಾಗನೂ ಸಹ ಇಲ್ಲ. ಇದು ಬೇರೆಯವರ ಖಾಸಗಿಯವರ ಒಂದು ಕಟ್ಟೆ ಮೇಲೆ ಹೋಗ್ಬೇಕು ನಾವು. ಇದನ್ನ ನಿರಂತರವಾಗಿ ಅಂದಿನಿಂದ ಸುಮಾರು 90 ವರ್ಷಗಳಿಂದ, ಇದು ನಮಗೆ 4ನೇ ತಲೆಮಾರು, ನಮ್ಮ ತಾತಂದಿರು ಮುತ್ತಾಂದಿರು ಅವತ್ತಿನಿಂದ ಹೋರಾಟ ಮಾಡ್ಕೊ ಬರ್ತಾ ಇದ್ರು. ಅವತ್ತು ಹಿಂದೆ ಬನ್ನೂರು ವಿಧಾನಸಭಾ ಕ್ಷೇತ್ರ ಅಂತ ಹೇಳಿತ್ತು. ಬನ್ನೂರು ವಿಧಾನಸಭಾ ಕ್ಷೇತ್ರದಲ್ಲಿ ಇದ್ದಂಥ ಚುನಾಯಿತರಾದಂಥ ಶಾಸಕರಿಂದ ಹಿಡಿದು ಇವತ್ತಿನವರೆಗೂ ಏನು ನರಸೀಪುರ ಮೀಸಲು ವಿಧಾನಸಭಾ ಕ್ಷೇತ್ರ ಇದೆ, ಇಲ್ಲಿಯ ತನಕ ಎಲ್ಲ ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ ನಮ್ಮ ಅಳಲ್ನ ತೋಡ್ಕೊತಾ ಬರ್ತಾ ಇದ್ವಿ. ನಮಗೆ ಭಾರಿ ಹಿಂಸೆ ಆಗ್ತಾ ಇದೆ, ನಮ್ಗೆ ಸ್ಮಶಾನ ಕೊಟ್ಟಿದ್ದೀರಿ, ಸ್ಮಶಾನಕ್ಕೆ ನಮಗೆ ಹೋಗೋದಕ್ಕೆ ಒಂದು 6 ಅಡಿ 8 ಅಡಿ ರಸ್ತೆ ಕೊಡಿ ಅಂತೇಳಿ ನಿರಂತರವಾಗಿ ನಾವು ಹೋರಾಟ ಮಾಡ್ಕೊಂಡು ಸತತ 90 ವರ್ಷದಿಂದ ಬರ್ತಾ ಇದ್ವಿ. ಇದುವರೆಗೂ ಯಾರು ಸ್ಪಂದಿಸದಿನ ಇತ್ತೀಚೆಗೆ ಅದರಲ್ಲಿ ಆ ಹೆಣ ಹೊತ್ಕೋದಂಥ ಸಂದರ್ಭದಲ್ಲಿ ಕೈ ಕಾಲು ಮುರ್ಕೊಂಡಿರೋ ಉದಾಹರಣೆಗಳಿದೆ, ನಮ್ಮ ಹತ್ರ ದಾಖಲೆ ಇದೆ. ನಡ ಮುರ್ಕೊಂಡಿದ್ದಾರೆ, ಕೈ ಕಾಲುಗಳನ್ನ ಮುರ್ಕೊಂಡಿದ್ದಾರೆ, ಎಷ್ಟೋ ಜನ ಸಾವನ್ನಪ್ಪಿದ್ದಾರೆ. ಸೊ ಹಂಗಾಗಿ ಈ ಸರ್ಕಾರದಲ್ಲಿ ಮಾನ್ಯ ಉಸ್ತುವಾರಿ ಸಚಿವರು, ನಮ್ಮ ಸಮಾಜ ಕಲ್ಯಾಣ ಸಚಿವರು ಗಮನಕ್ಕೆ ತಂದಾಗ ಅವರು ಖುದ್ದು ಸ್ಥಳ ಪರಿಶೀಲನೆ ಮಾಡಿ ಭೇಟಿ ಮಾಡಿ ಅವರು ಇಲ್ಲ ಇದಕ್ಕೆ ತ್ವರಿತವಾಗಿ ಆಗಬೇಕು ಅಂತೇಳಿ ನಾವು ಒಂದು ಸುಮಾರು ಹಲವಾರು ಬಾರಿ ನಮ್ಮ ಬನ್ನೂರ ಶಿವಣ್ಣವರು ಕೌನ್ಸಿಲರ್ ಆದಮೇಲೆ ಹೆಚ್ಚಿನ ರೀತಿಯಲ್ಲಿ ಅದಕ್ಕೆ ಆಸಕ್ತಿ ವಹಿಸಿವರು. ಇಲ್ಲ ಏನಾದರೂ ಆಗಲಿ ನಮ್ಮ ಅವಧಿಯಲ್ಲಿ ಮಾಡಲೇಬೇಕು, ಈ ಸರ್ಕಾರದಲ್ಲಿ ನನ್ನ ಅವಧಿಯಲ್ಲಿ ಮಾಡಲೇಬೇಕು ಅಂತೇಳಿ ಹಗಲು ರಾತ್ರಿ ಭಾರಿ ಶ್ರಮ ವಹಿಸ್ಕೊಂಡು ನಮ್ಮ ಜಿಲ್ಲಾ ಸಮಿತಿಗೆ, ನಮ್ಮ ತಾಲೂಕು ಸಂಘಕ್ಕೆ ಎಲ್ಲ ಮನವರಿಕೆ ಮಾಡ್ಕೊಂಡು ಹಲವಾರು ಬಾರಿ ನಾವು ಇದ್ರ ಬಗ್ಗೆ ನಾವು ಸ್ಟ್ರೈಕ್ಗಳನ್ನ ಮಾಡಿದ್ದೀವಿ, ಪ್ರತಿಭಟನೆಗಳನ್ನ ಮಾಡಿದ್ದೀವಿ, ನರಸೀಪುರದಲ್ಲಿ ಮಾಡಿದ್ದೀವಿ, ಸ್ಪಾಟಲ್ಲಿ ಅದೇ ಜಾಗದಲ್ಲಿ ಮಾಡ್ಕೊಂಡು ಬಂದಿದ್ದೀವಿ. ಆದ್ರೂ ಏನಾಗಿದೆ, ನಮ್ಮ ಉಸ್ತುವಾರಿ ಮಂತ್ರಿಗಳು ಇದಕ್ಕೆ ಒಂದಷ್ಟು ಹಣನ ಬಿಡುಗಡೆ ಮಾಡಿದ್ದಾರೆ, ಇದನ್ನ ತ್ವರಿತವಾಗಿ ಮಾಡಿ ಅಂತ.
ಯೋಗ
ಜಿಲ್ಲಾ ಆಡಳಿತ ನಿರ್ಲಕ್ಷ್ಯ ವಹಿಸ್ತಾ ಇದೆ, ಕಾರಣ ಗೊತ್ತಿಲ್ಲ.
ಯೋಗ ಯೋಗ
ಸುಮಾರು 26,05,950 ಅಷ್ಟು ಅಮೌಂಟ್ ಅನ್ನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ನಮ್ಮ JD ಅವರು, ಸಮಾಜ ಕಲ್ಯಾಣ ಅಧಿಕಾರಿ ಆದಂಥ JD ಅವರು ಮತ್ತೆ ಜಿಲ್ಲಾಧಿಕಾರಿಗಳು ಜಂಟಿಯಾಗಿ ಅವರು ಅಮೌಂಟ್ ಅನ್ನು ರಿಲೀಸ್ ಮಾಡಿದ್ದಾರೆ. ಇದುವರೆಗೂ ಅವರು ಇದ್ರ ಬಗ್ಗೆ ಚಕಾರ ಎತ್ತಾ ಇಲ್ಲ. ಒಂದ್ಸಾರಿ ಕಳೆದ ತಿಂಗಳು, ಒಂದೆರಡು ತಿಂಗಳ ಹಿಂದೆ ಒಂದು ಸಾವಾಗ್ತು. ಸಾವಾದಂಥ ಸಂದರ್ಭದಲ್ಲಿ ನಾವು ರಸ್ತೆಯಲ್ಲೇ ಇಟ್ಕೊಂಡು ಸತತ 4 ಗಂಟೆಗಳ ಕಾಲ ನಮ್ಗೆ ಜಾಗ ಕೊಡಿ, ಇಲ್ಲ ನಾವು ಕಾವೇರಿ ಸರ್ಕಲ್ನಲ್ಲಿ ಇದನ್ನ ಹೆಣ ಹೂಳ್ತೀವಿ ಅಂತೇಳಿ ನಾವು ಸ್ಟ್ರೈಕ್ ಮಾಡಿದ ಸಂದರ್ಭದಲ್ಲಿ ಅವತ್ತು ಜಿಲ್ಲಾಧಿಕಾರಿಗಳು ಅದೆಲ್ಲ ತುರ್ತು ಮುಖ್ಯಮಂತ್ರಿಗಳು ಮೀಟಿಂಗ್ ಇತ್ತು ಅಂತೇಳಿ JD ಅವರು ಅವರ ಅನುಪಸ್ಥಿತಿಯಲ್ಲಿ ಬಂದರು. ನಾಳೆಯಿಂದನೇ ಕೆಲಸ ಶುರು ಮಾಡ್ತೀವಿ ಅಂತೇಳಿ ನಮ್ಗೆ ಆಶ್ವಾಸನೆ ಕೊಟ್ಬಿಟ್ಟು ಹೋದ್ರೆ ಹೊರತು ಅವತ್ತಿನಿಂದ ಇಂದಿನವರೆಗೂ ಆಶ್ವಾಸನೆಯಾಗಿ ಉಳ್ಕೊಂಡಿದೆ ಹೊರತು ನಮಗೆ ನಮ್ಮ ಬೇಡಿಕೆ ಆದಂಥ ಸ್ಮಶಾನದ ರಸ್ತೆ ಇದುವರೆಗೂ ನಮ್ಗೆ ಲಭಿಸಿಲ್ಲ. ಸೊ ಹಾಗಾಗಿ ಇವತ್ತು ನಾವು ನಾಳೆ 20ನೇ ತಾರೀಕಿಂದ ನಾವೆಲ್ಲ ಒಂದು ಸಭೆ ಸೇರಿ ನಾಳೆಯಿಂದನೇ ಅನಿರ್ದಿಷ್ಟ ಅಹೋರಾತ್ರಿ ಧರಣಿ ಮಾಡಬೇಕು ಅಂತೇಳಿ ನಾವು ನಿರ್ಧಾರ ಮಾಡ್ಕೊಂಡಿದ್ದೀವಿ. ಈಗಲೂ ನಾಳೆನೂ ಒಂದು ಅವಕಾಶ ಇದೆ. ನಾಳೆ ನಾವು ಬೆಳಿಗ್ಗೆ 9 ಗಂಟೆಗೆ ನಾವು ಧರಣಿನ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಸರ್ಕಾರ ಹಣ ರಿಲೀಸ್ ಮಾಡಿದೆ. ಇವತ್ತು ನಮ್ಗೆ ದಲಿತರಿಗೆ ಅಧಿಕಾರಿಗಳಿಂದ ನಮ್ಗೆ ಅನ್ಯಾಯ ಆಗ್ತಾ ಇದೆ ಹೊರತು ಸರ್ಕಾರದಿಂದ ಆಗ್ತಾ ಇಲ್ಲ ಅನ್ನೋದು ನಮ್ಮ ಭಾವನೆ. ಯಾಕಂದ್ರೆ ನಮ್ಮ ಹತ್ರ ದಾಖಲೆ ಇದೆ, ಸರ್ಕಾರದಿಂದ ಹಣ ಬಿಡುಗಡೆ ಆಗಿರುತ್ತೆ, ದಾಖಲೆ ಇದೆ. ಜಿಲ್ಲಾಧಿಕಾರಿಗಳು ಮತ್ತೆ ಸಮಾಜ ಕಲ್ಯಾಣ JD ಅವರು ಏನಕ್ಕೆ ಇಷ್ಟೊಂದು ತಾರತಮ್ಯ ಮಾಡ್ತಾ ಇದ್ದಾರೆ ಅನ್ನೋದು ನಮಗೂ ಗೊತ್ತಾಗ್ತಾ ಇಲ್ಲ. ಆದ್ರಿಂದ ನಾಳೆಯಿಂದಲೇ ನಾವು ಅಹೋರಾತ್ರಿ ಧರಣಿನ ನಾವು ಬನ್ನೂರು ಪುರಸಭೆ ಮುಂಭಾಗ ನಾವು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಈಗಲಾದ್ರೂ ಎಚ್ಚೆತ್ತು ಈ ಸಮಾಜದ ಬಗ್ಗೆ ಮತ್ತೆ ಇಡೀ ತಾಲೂಕಲ್ಲಿ ಮಾದಿಗ ಸಮಾಜ 30 ಹಳ್ಳಿಲಿದೆ. 30 ಹಳ್ಳಿಲಿ 25ರಿಂದ 30 ಸಾವಿರ ಇದ್ದೀವಿ. 3-4 ಹಳ್ಳಿಲಿ ಒಂದು 40 ಬಿಟ್ರೆ ಮಿಕ್ಕವೆಲ್ಲ 1,000, 500, 1,500 ಈ ಥರ ಇರ್ತಕ್ಕಂಥದ್ದು. ಇಂಥ ಒಂದು ನಾನಾ ರೀತಿಯಾಗಿ ಸುಮಾರು ಸಮಸ್ಯೆಗಳಿದೆ. ಅದರಲ್ಲಿ ಬನ್ನೂರದಂತೂ ಭಾರಿ ಕ್ರಿಟಿಕಲ್ ಆಗಿದೆ. ಮಳೆಗಾಲದಲ್ಲಿ ಹೆಣ ಹೊತ್ಕೋಕ್ ಆಗ್ತಾ ಇಲ್ಲ. ನಾವು ಇನ್ನೊಂದು ನಿರ್ಧಾರ ಮಾಡಿದ್ದೀವಿ. ನಾವು ಎಲ್ಲ ಸಂಘ ಸಂಸ್ಥೆಯವರು ಪ್ರಗತಿಪರ ಸಂಘಟನೆಯಿಂದ ಒಗ್ಗೂಡಿ ನಾಳೆ ಒಂದು ಮುಷ್ಕರ ಹಮ್ಮಿಕೊಂಡಿರೋದು. ಒಂದು ವೇಳೆ ಏನಾದರೂ ತ್ವರಿತವಾಗಿ ರಸ್ತೆಗೆ ನಮ್ಗೆ ಆ ಏನು ಸರ್ಕಾರ ಬಿಡುಗಡೆ ಮಾಡಿರೋ ಹಣನ ಸದುಪಯೋಗ ಪಡಿಸ್ಕೊಂಡು ನಮ್ಗೆ ರಸ್ತೆಗೆ ಅನುಕೂಲ ಮಾಡಿಕೊಡ್ಲಿಲ್ಲ ಅಂತಂದ್ರೆ ಬನ್ನೂರಿನ ಕಾವೇರಿ ಸರ್ಕಲ್ಲು ಸುಭಾಷ್ ನಗರದ ಆದಿಜಾಂಬವರ ಸ್ಮಶಾನ ಆಗುತ್ತೆ, ಇದ್ರಲ್ಲಿ ಎರಡು ಮಾತಿಲ್ಲ. ಹಾಗಂತ ಹೇಳ್ತಾ ನಾನು ಪತ್ರಿಕಾ ಮುಖಾಂತರ ಅಧಿಕಾರಿಗಳಿಗೆ ನಾನು ಎಚ್ಚರಿಸ್ತಾ ಇದ್ದೀನಿ.
ಆಮೇಲೆ ಇನ್ನು ನನ್ನ ಹೆಸರು ಶಂಕರ್ ಅಂತೇಳಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ಮತ್ತು ಮೂರ್ತಿ ಸ್ಥಾಪಕ.
ಅಧ್ಯಕ್ಷರು. ಇನ್ನು ನಮ್ಮ ಮೈಸೂರು ಜಿಲ್ಲೆಯಲ್ಲಿ HD ಕೋಟೆ ತಾಲೂಕಾದಂಥ ಭೋಗೇಶ್ವರ ಕಾಲೋನಿ, ಹಾಲ್ನಹಳ್ಳಿ, ಮಚ್ಚನಕುಪ್ಪೆ, ಗಂಗಡೋಸಹಳ್ಳಿ, ಕೆಬೆಳ್ತೂರು, ಇನ್ನೂ ಹಲವಾರು, ಇದು ಉದಾಹರಣೆ ಅಷ್ಟೇ, ಇನ್ನೂ ಹಲವಾರು ಹಳ್ಳಿಗಳಲ್ಲಿ ಸರಿಯಾಗಿ ಇನ್ನೂ ದಲಿತರಿಗೆ ಮಶಾಣ ಇಲ್ಲ. ಈಗ ನಮ್ಮ ತಾಲೂಕು ಅಧ್ಯಕ್ಷರು ಹಿಂದೆ ಏನು ನಡೆದಿದೆ ಸವಿವರವಾಗಿ ಹೇಳಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಏನು AC ಅವರಿದ್ದಾರೆ, ತಹಸೀಲ್ದಾರ್ ಇದ್ದಾರೆ, ಮತ್ತು ಈ JD ಇದ್ದಾರೆ, ಇವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಬೇಕು ಅಂತೇಳಿ ಈಗಾಗಲೇ ಕನ್ಸರ್ನ್ ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡ್ತೀವಿ ಅಂತ ಹೇಳ್ತಾ, ಆದಷ್ಟು ಬೇಗ ಅದನ್ನ ರಸ್ತೆಗೆ ದುಡ್ಡು ಬಿಡುಗಡೆ ಆಗಿದೆ, ಅದನ್ನ ರಸ್ತೆ ಬಿಡಿಸ್ಕೊಡ್ಬೇಕು ಮತ್ತು ಆ ಟೆಂಡರ್ ಕರೀಬೇಕು ಅಂತೇಳಿ ಮಾನ್ಯ ಅಧಿಕಾರಿಗಳಲ್ಲಿ ವಿನಂತಿಸ್ಕೊಳ್ತಾ.
ಕನ್ನೂರು ಪುರಸಭೆ ಸದಸ್ಯ ಶಿವಣ್ಣ. ಈಗ ಆಲ್ರೆಡಿ ನಮ್ಮ ಅಧ್ಯಕ್ಷ ಎಲ್ಲನೂ ಮಾತಾಡಿದ್ದಾರೆ. ಕಳೆದ 90 106 ವರ್ಷಗಳಿಂದ ನಮಗೆ ಮಾದಿಗರಿಗೆ ಒಂದು ಸ್ಮಶಾನವಿತ್ತು. ಅಲ್ಲಿಗೆ ಒಂದು ಸೂಕ್ತವಾದ ರಸ್ತೆ ಇಲ್ಲ. ಈ 3 ಅಡಿ ದೇವರಿ ಮೇಲೆನೆ ನಾವು ಶವ ಸಾಗಿಸ್ಬೇಕು. ನಾವು ಒಂದು ಸೌದೆ ತಗೊಂಡು ಹೋಗ್ಬೇಕು ಅಂತಂದ್ರೂ ಅಲ್ಲಿ ಹೆಚ್ಚು ಕಡಿಮೆ ಕಾಲು ಎಲ್ಲ ಮುರ್ಕೊಂಡು ಸುಮಾರು ಆಗ್ಬಾರ್ದಾದಂಥ ಪರಿಸ್ಥಿತಿಗಳೆಲ್ಲ ಆಗಿದೆ. ಮತ್ತೆ ಈಗ ಲಾಸ್ಟ್ ಟೈಮ್ ಒಂದು ನಾವು ಶವ ಸಂಸ್ಕಾರ ಮಾಡ್ಬೇಕಂತಂದ್ರೆ ಈಗ ನಮ್ಮ ಅಣ್ಣನೇ ಇದು ಮಾಡಿ ಎಲ್ಲ ಸ್ಕಿನ್ ಎಲ್ಲ ಇದಾಗಿ, ಕಾಲಿನ ಸ್ಕಿನ್ ಎಲ್ಲ ಇದಾಗಿ ಈ ಕಾವೇರಿ ಸರ್ಕಲ್ನಲ್ಲಿ ಮುಷ್ಕರ ಮಾಡಿ ಶವ ಇಟ್ಕೊಂಡು ಮುಷ್ಕರ ಮಾಡಿ ಹೆಚ್ಚು ಕಡಿಮೆ ಒಂದು 4.5 ಗಂಟೆ ಕಾಲ ಇದು ಮಾಡ್ಕೊಂಡು ಹೋದೋ. ಆದ್ರೂ ಯಾರು ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರು ಬರಲಿಲ್ಲ. ಅವರ ಇನ್ಚಾರ್ಜ್ ಆಗಿ ನಮ್ಮ JD ರಂಗೇಗೌಡರನ್ನ ಕಳಿಸ್ಕೊಟ್ರು. ಅದಾದ್ಮೇಲೆ ಶವ ಸಂಸ್ಕಾರ ಆದ ಒಂದು ವಾರಕ್ಕೆ AC ಸಾಹೇಬರು ಬಂದು ಸ್ಪಾಟ್ ವಿಸಿಟ್ ಕೊಟ್ಟರು. ಇದ್ರ ಮಧ್ಯದಲ್ಲೇ ನಾವು ಶವ ಸಾಗಿಸ್ತಾ ಇರೋದು. ಶವ ಬರ್ತೀವಿ. ಆ ಶವ ಸಾಗಿಸ್ತಾ ಹೋಗ್ತಾ ಇರುವಂತ ಇದರಲ್ಲಿ ತುಂಬಾ ಕಬ್ಬುಗಳಾಗ್ತಾ ಇದ್ರು, ಬಾಳೆ ಆಗ್ತಾ ಇದ್ರು, ಎಲ್ಲ ಇದಾಗ್ತಾ ಇದ್ರು. ನಾನು ಬಿಜೆಪಿಯಿಂದ ಆಯ್ಕೆಯಾಗಿದ್ದು ಪುರಸಭೆ ಸದಸ್ಯನಾಗಿದೆ. ಈ ಬಾರಿ ನಾನು ನಮ್ಗೆ ಯಾಕೋ ಅಲ್ಲಿ ಹೆಚ್ಚು ಕಡಿಮೆ ಅಂತಾರೆ 15 ಜನ ಮಿನಿಸ್ಟರ್ಗಳಿಗೆ ಮತ್ತೆ 3 ಜನ ಮಂತ್ರಿಗಳು ನರೇಂದ್ರ ಮೋದಿ ಸಾಹೇಬ್ರಿಗೆ ಒಂದು 3-4 ಬಾರಿ ರಿಜಿಸ್ಟರ್ ಪೋಸ್ಟ್ ಮಾಡಿ ನಮ್ಮ ದಾಖಲಾತಿ ಸಮೇತ ಎಲ್ಲ ಕಳಿಸ್ತೋ, ಒಂದು ರೆಸ್ಪಾನ್ಸ್ ಬರಲಿಲ್ಲ. ಯಾಕೋ ಈ ಸರ್ಕಾರದಲ್ಲಿ ನಮ್ಗೆ ಏನು ಇದಾಗ್ತಾ ಇಲ್ಲ ಅಂದ್ಬಿಟ್ಟು ಈ ಬಾರಿ ಎಚ್.ಸಿ. ಮಹದೇವಪ್ಪಗೆ ನಾವು ಸಪೋರ್ಟ್ ಮಾಡ್ಕೊಂಡವ ಇದ್ ಮಾಡ್ದೋ. ಅವ್ರಿಗೆ ಅವ್ರು ಗೆದ್ದು ಬಂದು ವಿಸಿಟ್ ಕೊಡ್ತಾ ಇದ್ದಂಗ್ಲೆ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿಸಿ ಎಲ್ಲನೂ ಅವರು ನೋಡಿದಂತ ಸಮಯದಲ್ಲಿ ಅಭಿವೃದ್ಧಿಗೆ ಅನ್ಕೊಂಡು 20 ಲಕ್ಷ ಹಣ ಬಿಡುಗಡೆ ಮಾಡಿಕೊಟ್ರು. ಮತ್ತೆ ಈ ಭೂ ಸ್ವಾಧೀನಕ್ಕೆ ಹೆಚ್ಚು ಕಡಿಮೆ ಅಂದ್ರೆ 26,05,950 ರೂಪಾಯಿ ಹಣ ಮಂಜೂರು ಮಾಡಿಕೊಟ್ಟಿದ್ದಾರೆ. ಇಷ್ಟೆಲ್ಲ ಇದಾದ್ರೂ ಅಧಿಕಾರಿಗಳು ಒಂದು ಸ್ಪಾಟ್ ವಿಸಿಟ್ ಕೊಟ್ಟ ನಂತರ ಇಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಅವರು ಬಂದು ಒಂದು ಕಾಮಗಾರಿ ಸ್ಟಾರ್ಟ್ ಮಾಡಿಲ್ಲ. ಒಂದೇ ಒಂದು ವಾರದಲ್ಲಿ ನಿಮ್ಮ ಕಾಮಗಾರಿ ಎಲ್ಲ ಪ್ರಾರಂಭ ಮಾಡಿ ನಿಮ್ಗೆ ಸೂಕ್ತವಾದ 15 ಅಡಿ ರಸ್ತೆ ಬಿಡುಗಡೆ ಮಾಡಿಕೊಡ್ತೀವಿ ಬಂದು ಇಷ್ಟು ದಿನ ಆದ್ರೂ 4.5 ತಿಂಗಳಾಯ್ತು ನಾವು ಶವ ಇಟ್ಕೊಂಡು ಸಂಸ್ಕಾರ ಮಾಡಿ, ಇಷ್ಟು ದಿನ ಆದ್ರೂ ಬಂದಿಲ್ಲ. ಈಗ ನಾವೆಲ್ಲ ನಮ್ಮ ನಮ್ಮ ಸಂಘಟನೆಗಳೆಲ್ಲ, ಸಂಘ ಸಂಸ್ಥೆಗಳೆಲ್ಲ ಸೇರ್ಕೊಂಡು, ನಮ್ಮ ಕುಲ ಬಾಂಧವರೆಲ್ಲ ಸೇರ್ಕೊಂಡು ನಾಳೆಯಿಂದ ದಿನಾಂಕ 20/2/2025ರಂದು ನಮಗೆ ಹೆಚ್ಚು ಕಡಿಮೆ ಅವರು ಯಾವಾಗ ರಸ್ತೆ ಸೂಕ್ತವಾದ ರಸ್ತೆ ಮಾಡ್ಕೊಡ್ತಾರೆ ಅಲ್ಲಿವರೆಗೂ ನಮ್ಮ ಅಹೋರಾತ್ರ ಧರಣಿ ಅಂತೂ ಹಿಂತೆಗೆಯೋದಿಲ್ಲ. ಮಧ್ಯಂತರದಲ್ಲಿ ಏನಾದ್ರು ಸಾವು ಸಂಭವಿಸಂತ ವೇಳೆಯಲ್ಲಿ ಕಾವೇರಿ ಸರ್ಕಲ್ನಲ್ಲೇ ಅಗ್ನಿಸ್ಪರ್ಶ ಮಾಡೋಣ ಅನ್ಕೊಂಡು ನಾವೆಲ್ಲ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅಧಿಕಾರಿಗಳು ಎಚ್ಚೆತ್ಕೊಂಡು ನಮ್ಮ ಈ ಮಾದಿಗ ಜನಾಂಗಕ್ಕೆ ಒಂದು ಸೂಕ್ತವಾದ ರಸ್ತೆಯನ್ನ ಮಾಡಿಕೊಡ್ತಾರೆ ಅಂತ ನಂಬ್ಕೊಂಡಿದ್ದೀವಿ. ಅಪ್ಪಿತಪ್ಪಿ ಮಾಡಲಿಲ್ಲ ಅಂತಾರೆ ನಮಗೆ ಕಾವೇರಿ ಸರ್ಕಲ್ ನಮಗೆ ಸಂಪೂರ್ಣವಾಗಿ ಸ್ಮಶಾನವಾಗಿರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.